ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. JairamRamesh ಅವರು NarendraModi ಅವರ ವಿರುದ್ಧ ಹಕ್ಕುಚ್ಯುತಿ ಮಂಡನೆಗೆ ಪತ್ರವೊಂದನ್ನು ಬರೆದಿದ್ದಾರೆ. ನಾನು ಒಳ್ಳೆ ಹೆಸರುಗಳನ್ನ ಇಟ್ಟಿದ್ದೀನಿ ಇಬ್ಬರಿಗೆ. ಒಬ್ಬರು KC Venugopal, ಇನ್ನೊಬ್ಬರು JairamRamesh. ಒಬ್ಬರು ಕರಟಕ, ಇನ್ನೊಬ್ಬರು ದಮನಕ. JairamRamesh ಚಟ ಏನು ಅಂತಂದರೆ, ಅವರ ದಿಂಬಿನ ಕೆಳಗಡೆ ಲ್ಯಾಪ್ಟಾಪ್ ಇಟ್ಕೊಂಡು ಮಲ್ಕೋತಾರೆ ಅವರು ಇಡೀ ದಿವಸ. ನೀವು ಯಾವತ್ತರ ಟ್ವಿಟರ್ ಹ್ಯಾಂಡಲ್ ಹೋದರೆ, ಎಕ್ಸ್ ಅಂತೀವಿ ಅದಕ್ಕೆ, ಎಕ್ಸ್ಗೆ ಹೋದರೆ JairamRamesh ಅಷ್ಟು ಟ್ವೀಟ್ ಮಾಡೋರು ನಾ ಇನ್ನೊಬ್ಬರನ್ನ ನೋಡೇ ಇಲ್ಲ. ಒಂದು ರಾಬರ್ಟ್ ವಾಡ್ರಾ ಅವರ ಟ್ವೀಟು, ಪ್ರಿಯಾಂಕಾ ವಾಡ್ರಾ ಅವರ ಟ್ವೀಟು, ರಾಹುಲ್ ಗಾಂಧಿ ಅವರ ಟ್ವೀಟ್ಗಳನ್ನ ರೀಟ್ವೀಟ್ ಮಾಡ್ತಾ ಇರ್ತಾರೆ, ಇಲ್ಲ ತಾವೇ ಟ್ವೀಟ್ಗಳನ್ನು ಹಾಕ್ತಾ ಇರ್ತಾರೆ. ಅದರಲ್ಲಿ ಎರಡು ರೀತಿಯ ನಂಜನ್ನು ಇವರು ಕಾರ್ಕೋತಾರೆ. ಒಂದು ಏಕ್ ತಿಹಾಯಿ ಪ್ರಧಾನಮಂತ್ರಿ ಅಂತ, 1/3 ಪ್ರಧಾನಮಂತ್ರಿ ಅಂತ NarendraModi ಅವರು. ನೋಡಿ ಹೆಂಗಿದೆ, ಮೈತ್ರಿಕೂಟವನ್ನು ಇಟ್ಕೊಂಡು ಬಹುಮತದ ಸರ್ಕಾರವನ್ನು ನಡೆಸ್ತಾ ಇರುವಂಥ NarendraModi ಅವರು ಏಕ್ ತಿಹಾಯಿ 1/3 ಪ್ರೈಮ್ ಮಿನಿಸ್ಟರ್ ಅಂತ. 99 ಸೀಟ್ ಬಂದು ತಮ್ಮ ಬಗ್ಗೆ ಹೇಳಲ್ಲ, ತಮ್ಮ ಎಲೆಯಲ್ಲಿ ಕತ್ತಿ ಸತ್ತು ಬಿದ್ದಿದೆ ಅದ್ರ ಬಗ್ಗೆ ಗೊತ್ತಿಲ್ಲ ಇವರಿಗೆ, ಬೇರೆಯವರ ನೊಣವನ್ನು ಓಡಿಸುವಂಥ ಕಾರ್ಯಕ್ರಮ ಇವ್ರದ್ದು. ಆಯಿತಾ? ಇನ್ನೊಂದು ನಾನ್ ಬಯಾಲಜಿಕಲ್ ಪ್ರೈಮ್ ಮಿನಿಸ್ಟರ್ ಅಂತ ಬರೀತಾರೆ. ಅಂದರೆ NarendraModi ಅವರು ಬಯಾಲಜಿಕಲ್ ಆಗಿ ಹುಟ್ಟಿಲ್ಲ, ಇವರು ದೈವಾಂಶ ಸಂಭೂತರು ಮೇಲಿಂದ ಕೆಳಗಡೆ ಹುಟ್ಟಿದ್ದಾರೆ. ಒಂದು ದಿವಸ NarendraModi ಅವರು ಒಂದು ಮಾತನ್ನು ಹೇಳಿದರು ರಜತ್ ಶರ್ಮಾ ಸಂದರ್ಶನದಲ್ಲಿ, ತಮ್ಗೆ ಈಗಾಗಲೇ ಹೇಳಿದ್ದೀನಿ ಒಂದು ಸಲ, ಇನ್ನೊಂದು ಸಲ ಪುನರುಚ್ಚರಿಸಿಬಿಡ್ತೀನಿ. ಅದೇನಪ್ಪ ಅಂತಂದರೆ, ಒಬ್ಬ ಚಹಾ ಮಾರುವಂಥ ವ್ಯಕ್ತಿ ಇಂಥ ದೊಡ್ಡ ಸ್ಥಾನಕ್ಕೆ ಹೋಗುವಂಥ ಒಂದು ಘಳಿಗೆ ಬಂದಿದೆ ಅಂದರೆ ಅದು ಶಿವನ ಇಚ್ಛೆ, ಶಿವನೇ ನನಗಿಲ್ಲಿ ಸೇವೆ ಮಾಡಲಿಕ್ಕೆ ಬಹುಶಃ ಕಳಿಸಿರ್ಬೋದು, ದೇವರೇ ನನ್ನನ್ನು ಇಲ್ಲಿ ಕಳಿಸಿರ್ಬೋದು ಅಂತ ನಾನು ಪರಿಭಾವಿಸಿದ್ದೇನೆ ಅಂತ ಅಲೌಕಿಕವಾಗಿ NarendraModi ಉಲ್ಲೇಖ ಮಾಡಿದ್ದದು. ಅದಕ್ಕೆ ಅವತ್ತಿಂದ ರಾಹುಲ್ ಗಾಂಧಿ, JairamRamesh, KC Venugopal, ಇಡೀ ಕಾಂಗ್ರೆಸ್ ಗುಲಾಮರೆಲ್ಲ ಏನು ಮಾಡ್ತಾರಂತಂದರೆ non biological prime minister, non biological prime minister ಅಂತ ಬರ್ಕೊಂಡು ಓಡಾಡ್ತಾರೆ. ಅಂದರೆ ಆ ಮಟ್ಟಿನ ನಂಜನ್ನು ಇವರು ಕಾರ್ತಾ ಇರೋದು. ಅವಮಾನ ಮಾಡೋದು ಹೇಗಿದೆ ಅಂದರೆ, ಬೇರೆಯವ್ರು ಕೇಳಿದವ್ರು ಯಾವತ್ತೋ NarendraModi ಹೇಳಿರಬಹುದು ಈ ರೀತಿ ಅಂತ ಅನಿಸೋ ರೀತಿಯಲ್ಲಿ ಸುಳ್ಳನ್ನು ಹೇಳೋದು. ಈಗ ವಿಷಯಕ್ಕೆ ಬರೋಣ. ಈಗ ವಿಷಯ ಏನಪ್ಪ, ಹಕ್ಕುಚ್ಯುತಿ ಮಂಡನೆ ಮಾಡ್ತಾರಂತೆ. ಯಾಕೆ ಹಕ್ಕುಚ್ಯುತಿ ಮಂಡನೆ ಮಾಡ್ತಾರೆ? ಯಾಕೆ ಹಕ್ಕುಚ್ಯುತಿ ಮಂಡನೆ ಮಾಡ್ತಾರೆ ಅಂದರೆ, ಜುಲೈ 2ನೇ ತಾರೀಕು ರಾಷ್ಟ್ರಪತಿಯವರ ಭಾಷಣಕ್ಕೆ ವಂದನೆಯನ್ನು ಸಲ್ಲಿಸ್ತಾ NarendraModi ಮಾಡಿದ ಭಾಷಣದಲ್ಲಿ ಮಾಜಿ ಉಪರಾಷ್ಟ್ರಪತಿ ಆದಂಥ ಮತ್ತು Rajyasabha ಯ ಸಭಾಪತಿಯಾದಂಥ ಹಮೀದ್ ಅನ್ಸಾರಿ ಅವರ ಕುರಿತು ಇವರು ಅವಮಾನಕರವಾದಂಥ ಮಾತನ್ನು ಆಡಿದರು, ಅವಹೇಳನಕಾರಿಯಾಗಿ ಮಾತನಾಡಿದರು.
ನನಗೆ ಆಶ್ಚರ್ಯ ಆಗೋದೇನೆಂದರೆ, ಅವತ್ತು ಮಾತಾಡಿದ್ದೇನು ಅಂತ ಫಸ್ಟ್ ಹೇಳ್ತೇನೆ, ಆಮೇಲೆ ಇದ್ರ ಬಗ್ಗೆ ನಾವು ನೀವು ಚರ್ಚೆ ಮಾಡೋಣ. ಹಮೀದ್ ಅನ್ಸಾರಿ ಆ ಮಟ್ಟಿಗೆ ಹಕ್ಕುಚ್ಯುತಿ ಮಂಡನೆ ಮಾಡಲಿಕ್ಕೆ ತರುವಷ್ಟು ಯೋಗ್ಯ ವ್ಯಕ್ತಿನ ಅಂತ ಆಮೇಲೆ ನಾವು ನೀವು ಮಾತಾಡೋಣ. NarendraModi ಹೇಳಿದ್ದೇನು, 2014ರಲ್ಲಿ ನಮ್ಮ ಸರ್ಕಾರ ಬಂದ ಸಂದರ್ಭದಲ್ಲಿ ನಾವು ಅಲ್ಪಸಂಖ್ಯೆಯಲ್ಲಿದ್ವಿ Rajyasabha ಯಲ್ಲಿ. ಆ ಸಂದರ್ಭದಲ್ಲಿ ವಿಪಕ್ಷಗಳ ಪರವಾಗಿ ಸಭಾಪತಿಗಳು ಇದ್ದರು, ಭಾಳಷ್ಟು ಸಲ ಅವರು ಆ ಕಡೆ ವಾಲ್ತಾ ಇದ್ದರು. ಇರುವಂಥ ವಿಚಾರವನ್ನು ಹೇಳಿದ್ದಾರೆ, ಅದರಲ್ಲೇನು ವಿಶೇಷ ಅಂತ ಪರಿಗಣಿಸಬೇಕಾಗಿಲ್ಲ. ಸ್ವತಃ Mayawati ಒಂದ್ಸಲ ಹೇಳ್ತಾರೆ, ನೀವೇನೋ 12 ಗಂಟೆಗೆ ನಮಾಜಿಗೆ ಎದ್ದು ಹೋಗ್ಬಿಡ್ತೀರಿ, ಆಮೇಲೆ ಸದನವನ್ನು ನಡೆಸೋರು ಯಾರು ಅಂತ. ಇದೇ ಹಮೀದ್ ಅನ್ಸಾರಿಗೆ Mayawati ಪ್ರಶ್ನೆ ಕೇಳಿದರು, ನೀವು ಪ್ರತಿ ದಿವಸ 12 ಆದ ತಕ್ಷಣ ಎದ್ದು ಹೋಗ್ಬಿಡ್ತೀರಿ, ಯಾಕೆ ಹೋಗ್ತಾ ಇದ್ದೀರಿ ಅಂತ ಕೇಳಿ, ನಾನು ನಮಾಜ್ ಹೋಗ್ತಾ ಇದ್ದೀನಿ ಅಂತೀರಿ, ಬಟ್ ಡೆಪ್ಯೂಟಿ ಸ್ಪೀಕರ್ ಯಾರಿದ್ದಾರೆ ಅವ್ರು ನಡೆಸಲಿಕ್ಕೆ ಆಗ್ತಾ ಇಲ್ಲ, ಗಲಾಟೆ ನಡೆಯುತ್ತೆ, ದಿವಸ ಸಭೆಯನ್ನು ಮುಂದೂಡಲಾಗತ್ತೆ, ಇದು ಯಾವ ರೀತಿ ನ್ಯಾಯ ಇದು ಅಂತ ಕೇಳಿದರು. ಅವಾಗ ಇವ್ರು ಯಾರು ಹಕ್ಕುಚ್ಯುತಿ ಮಂಡನೆಯ ಬಗ್ಗೆ ಮಾತಾಡಲಿಲ್ಲ. ಈಗ NarendraModi ಪರೋಕ್ಷವಾಗಿ ಹೇಳಿದ ಮಾತನ್ನು, ಸೂಕ್ಷ್ಮವಾಗಿ ಹೇಳಿದ ಮಾತನ್ನು ಇವರು ಪ್ರಶ್ನೆ ಮಾಡ್ತಾರೆ. ರಾಹುಲ್ ಗಾಂಧಿ ಅವರು ಇವರಿಗೆ ಕಳ್ಳ ಅಂತಾರೆ, ಆವಾಗ ಅದು ಹಕ್ಕುಚ್ಯುತಿ ಮಂಡನೆ ಆಗೋದಿಲ್ಲ. ಹಿಂದೂಗಳು ಹಿಂಸ್ರ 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 ಅಂತಾರೆ, ಅದು ಹಕ್ಕುಚ್ಯುತಿ ಮಂಡನೆಗೆ ಬರಲ್ಲ ಅದು. NarendraModi ಅವರು ಅದಾನಿ ಜೊತೆ ಇದ್ದಾರೆ ನೋಡಿ ಇಲ್ಲಿ ಫೋಟೋದಲ್ಲಿ, ಇವ್ರಿಗೂ ಅವ್ರಿಗೆ ಏನು ವ್ಯವಹಾರ ಅಂತ ಕೇಳ್ತಾರೆ, ಯಾವುದೇ ದಾಖಲಾತಿಗಳಿಲ್ಲದೆ, ಅದು ಹಕ್ಕುಚ್ಯುತಿ ಮಂಡನೆ ಆಗೋದಿಲ್ಲ. NarendraModi ಅವರು ಹಮೀದ್ ಅನ್ಸಾರಿ ಅವರ ಬಗ್ಗೆ ಮಾತಾಡಿದ್ದು, ಅದು ಹಮೀದ್ ಅನ್ಸಾರಿ ಅವ್ರ ಪೀರಿಯಡ್ ಮುಗಿದಿದ್ದು 2017ರಲ್ಲಿ. 2017ರಲ್ಲಿ ಇವರಿಗೆ 10 ವರ್ಷ ಇದ್ದದ್ದು ಆ ಮನುಷ್ಯ, 2007ರಿಂದ 2017. ಆ ಸಂದರ್ಭದಲ್ಲಿ ಅವರಿಗೆ ಬೀಳ್ಕೊಡುಗೆ ಆಗತ್ತೆ. ಬೀಳ್ಕೊಡುಗೆಯ ಭಾಷಣದಲ್ಲಿಯೂ ಕೂಡ NarendraModi ಅವರು ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅಂದ್ರೆ ನನಗೆ ಇನ್ನೂ ನೆನಪಿದೆ ನೋಡಿ ಸಭಾಪತಿಗಳೇ, NarendraModi ಅವರು ಹೇಳಿದ್ದು. ಅವಾಗ ಪ್ರಧಾನಮಂತ್ರಿ NarendraModi ಪ್ರಧಾನಮಂತ್ರಿಯಾಗಿ 3 ವರ್ಷ ಆಗಿತ್ತು. 2014ಕ್ಕೆ NarendraModi ಪ್ರಧಾನಿಯಾಗಿದ್ದು, 2017ರಲ್ಲಿ ಈ ಮನುಷ್ಯ ನಿವೃತ್ತನಾಗಿದ್ದು ಹಮೀದ್ ಅನ್ಸಾರಿ. ಈತನ ಬಗ್ಗೆ ಆಮೇಲೆ ಮಾತಾಡ್ತೀನಿ, ಈತ ಯಾರು ಅಂತ ಆಮೇಲೆ ಹೇಳ್ತೀನಿ ನಿಮಗೆ, ನಿಮ್ಗಾಗಲೇ ಗೊತ್ತಿರುತ್ತೆ, ಆದರೂ ಒಂದ್ಸಲ ನೆನಪು ಬ್ರಷಪ್ ಮಾಡಬೇಕಲ್ವಾ. ಹೇಳ್ತಾರೆ, ನೀವು ನೋಡಿ ಅಲಿಗಢ ಮುಸ್ಲಿಂ ಯೂನಿವರ್ಸಿಟಿಯಲ್ಲಿ ಒಳ್ಳೆಯ ಸ್ಥಾನದಲ್ಲಿದ್ದಂಥವ್ರು ಮುಂಚೆ ನೀವು, ಅದಾದಮೇಲೆ ಈ ಅಲ್ಪಸಂಖ್ಯಾತರ ಆಯೋಗದಲ್ಲಿದ್ದಂಥವ್ರು, ಆದ್ದರಿಂದ ನಿಮ್ಮ ಆಲೋಚನಾ ಶೈಲಿ ಭಿನ್ನವಾಗಿರುತ್ತೆ. ಇಲ್ಲಿ ಕೆಲಸ ಇದ್ದದ್ದು ಬೇರೆ, ಇಲ್ಲಿ ಸಂವಿಧಾನಕ್ಕೆ ಅನುಗುಣವಾಗಿ ಮಾಡುವಂಥ ಕೆಲಸ ಆಗಿರುತ್ತೆ, ಅಲ್ಲಿ ಹಾಗಿರಲಿಲ್ಲ. ಈಗ ನೀವು ನಿವೃತ್ತರಾಗಿದ್ದೀರಿ, ನಿಮಗೆ ಹೇಗೆ ಬೇಕೋ ಹಾಗೆ ಕೆಲಸ ಮಾಡ್ಕೊಂಡು ಹೋಗ್ಬಹುದು ನೀವು ಇನ್ನು ಮುಂದೆ ಅನ್ನುವಂಥ ಮಾತನಾಡಿದರು. ಎಂಥ ಚೆನ್ನಾಗಿದೆ ನೋಡಿ ಮಾತು. ಅಲಿಗಢ ಮುಸ್ಲಿಂ ಯೂನಿವರ್ಸಿಟಿ ಮುಸಲ್ಮಾನರದ್ದು ಆಲೋಚನೆಯೇ ಇಸ್ಲಾಂ ಬಗ್ಗೆ. ಇಲ್ಲಿ ಬಂದರೆ ಅಲ್ಪಸಂಖ್ಯಾತರ ಆಯೋಗದಲ್ಲಿದ್ದದ್ದು, ಅಲ್ಲಿನೂ ಮುಸಲ್ಮಾನರ ಪರವಾಗಿ ಕೆಲಸ. ಇಲ್ಲಿ Rajyasabha ಯಲ್ಲಿ ನಿಮ್ಗೆ ಹಂಗಿಲ್ಲ, ಇಲ್ಲಿ ಸಂವಿಧಾನಕ್ಕೆ ಅನುಗುಣವಾಗಿ ನೀವು ಕೆಲಸ ಮಾಡಬೇಕು. ಆದ್ದರಿಂದ ನೀವು ನಿವೃತ್ತರಾಗಿದ್ದರೆ ನಿಮ್ಗೆ ಇಷ್ಟ ಬಂದಂಗೆ ಕೆಲಸ ಮಾಡಬೇಕು. ಇಲ್ಲಿ ಇಷ್ಟು ದಿವಸ ನಿಮ್ಗೆ ಸಂವಿಧಾನ ಇದ್ದದ್ದಕ್ಕೆ ಬಹುಶಃ ಕಸಿವಿಸಿ ಆಗ್ತಾ ಇತ್ತು ಏನೋ ಅಂತ ಹೇಳಿದ್ರು NarendraModi. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಹೀಗೆ ಪ್ರಾಜ್ಞನಾಗಿ ಮಾತನಾಡಿದ ಮಾತಿಗೂ ಕೂಡ ಇವರು ಹಕ್ಕುಚ್ಯುತಿ ಮಂಡನೆ ತರ್ತೀನಿ ಅಂತ ಮಾತಾಡ್ತಾರೆ. ಹಾಗಾದ್ರೆ ಹಮೀದ್ ಅನ್ಸಾರಿ ಯಾರು? ಈತ ಅಫ್ಜಲ್ ಅನ್ಸಾರಿ ಅಂತೇನಿದಾನಲ್ಲ ಉತ್ತರ ಪ್ರದೇಶದಲ್ಲಿ ರೌಡಿ ಇದಾನಲ್ಲ, ಅವ್ರ ಸೋದರ ಮಾವ. ಎರಡನೇದು, ಈ ಮನುಷ್ಯ ಉಪರಾಷ್ಟ್ರಪತಿ ಆಗಿದ್ದಂಥ ಸಂದರ್ಭದಲ್ಲಿ ಪಾಕಿಸ್ತಾನದ ಒಬ್ಬ ಬೇಹುಗಾರಿಕೆಗೆ ಮಾಡುವಂಥ ವ್ಯಕ್ತಿಗೆ ಆಶ್ರಯ ಕೊಟ್ಟಂಥ ಮನುಷ್ಯ, ಆತನಿಗೆ ಆಹ್ವಾನ ಕೊಟ್ಟು ಕರ್ಸ್ಕೊಂಡಂಥ ಮನುಷ್ಯ, 5 ಸಲ, ಒಂದು ಸಲ ಅಲ್ಲ ಕರ್ಸ್ಕೊಂಡಂಥ ಮನುಷ್ಯ. ಆತ ಪತ್ರಕರ್ತರ ಮಾರುವೇಷದಲ್ಲಿ ಭಾರತದೊಳಗಡೆ ಬಂದು ಇಲ್ಲಿಯ ಎಲ್ಲ ಗಣ್ಯಾತಿ ಗಣ್ಯರನ್ನು ಭೇಟಿಯಾಗಿ ಹೋದಂಥ ಮನುಷ್ಯ. ಇದು ರಾಷ್ಟ್ರದ್ರೋಹದ ದ್ರೋಹ ಹೌದು ಅಲ್ಲೋ ಅಂತ ನನಗೆ ನೀವೀಗ ಹೇಳಬೇಕು. ಅದನ್ನು ಎಕ್ಸ್ಪೋಸ್ ಮಾಡಿದ್ದ್ಯಾರು? ಭಾರತ ಎಕ್ಸ್ಪೋಸ್ ಮಾಡಲಿಲ್ಲ, ಪಾಕಿಸ್ತಾನದ ಮೀಡಿಯಾದವರು ಎಕ್ಸ್ಪೋಸ್ ಮಾಡಿದರು. ಪಾಕಿಸ್ತಾನದ ಒಬ್ಬ ಬೇಹುಗಾರಿಕೆಯವನು ಹೋಗಿ ಭಾರತ ದೇಶದಲ್ಲಿ ಉಪರಾಷ್ಟ್ರಪತಿಯಿಂದ ಆಶ್ರಯವನ್ನು ಪಡೆದು ಎಲ್ಲ ಮಾಹಿತಿ ಕಲೆ ಹಾಕೊಂಡ್ಬಂದಿದ್ದಾನೆ ಅಂತ ಸ್ವತಃ ಆಯಿತು. ಅದಾದಮೇಲೆ ನಿವೃತ್ತಿ ಆಗ್ತಾರೆ. ನಿವೃತ್ತಿ ಆದ ಮಾರನೇ ದಿವಸದಿಂದ ಇವರು ಸಂದರ್ಶನಗಳನ್ನು ನೋಡಬೇಕು. ಭಾರತದ ಮುಸಲ್ಮಾನರು ಅಪಾಯದಲ್ಲಿದ್ದಾರೆ, ಇಸ್ಲಾಂ ಖತ್ರೆ ಮೇ ಹೈ, ಇಲ್ಲಿ ಜೀವನ ಮಾಡೋದು ಭಾಳ ಕಷ್ಟ ಇದೆ, ಎಲ್ಲ ಇಸ್ಲಾಂ ಪರವಾಗಿ ಇವರು ಬೆಳಗ್ಗೆ ಎದ್ರೆ ಭಾಷಣ ಮಾಡ್ತಾ ಇದ್ದಂಥದ್ದು. ಈ ಮನುಷ್ಯನ ಬಗ್ಗೆ ತುಂಬ ಒಳ್ಳೆಯ ಮಾತುಗಳನ್ನು ಆಡಬೇಕು, ಗಾಂಭೀರ್ಯದಿಂದ ಮಾತನಾಡಬೇಕು ಅಂತ ಇವರು ಅಪೇಕ್ಷೆ ಮಾಡ್ತಾರೆ. ಇವರು ಅದೇ Rajyasabha ಯ ಸ್ಪೀಕರ್ನ ಹೇಗೆ ನಡೆಸ್ಕೊಂಡ್ರು ಕಳೆದ ಅವಧಿಯಲ್ಲಿ ಅನ್ನೋದನ್ನು ನೀವು ನೋಡಿದ್ದೀರಿ. ಕಲ್ಯಾಣ ಬ್ಯಾನರ್ಜಿ ಅಂತ TMC ಅವನು, ಇವರ ಮೈತ್ರಿ ಪಕ್ಷ ತಾನೇ ಅದು. ಕಲ್ಯಾಣ ಬ್ಯಾನರ್ಜಿ Rajyasabha ಯ ಸ್ಪೀಕರ್ ಆದಂಥ JagdeepDhankar ಅವರನ್ನು ಮಿಮಿಕ್ರಿ ಮಾಡಿ ಆಡಿಕೊಂಡು ನಗ್ತಾ ಇದ್ದ. ಅವ್ರು ಯಾವ ರೀತಿ ನಡೀತಾರೆ, ಪಾಪ ಆತನಿಗೆ ಗೂನಿದೆ, ದಡೂತಿ ದೇಹ, ನಡೆಯುವ ಶೈಲಿ ಭಿನ್ನವಾಗಿರುತ್ತೆ, ವಯಸ್ಸು ಬೇರೆ ಆಗಿರುತ್ತೆ, ಇವೆಲ್ಲವೂ ಕನ್ಸಿಡರೇಷನ್ಗೆ ಬರ್ತವೆ. ಆದರೆ ಅಂಥ ವಿಷಯದ ಕುರಿತು ಕೂಡ ಈತ ಅಪಹಾಸ್ಯ ಮಾಡಬಲ್ಲರು ಇವರು. ಆತ ಬರೀ ಕಲ್ಯಾಣ್ ಬ್ಯಾನರ್ಜಿ ಮಾಡಿದ್ದಕ್ಕೆ ಬಗ್ಗೆ ನನಗೆ ಬೇಜಾರಿಲ್ಲ, ಇದನ್ನು ಲೇವಡಿ ಮಾಡ್ಕೊಂಡು ನಕ್ಕೊಂಡು ಅದನ್ನು ಶೂಟ್ ಮಾಡಿದ್ರಲ್ಲ ರಾಹುಲ್ ಗಾಂಧಿ, ಅದು ಸಭಾಪತಿಗೆ ಅವಮಾನ ಹೌದೋ ಅಲ್ವೋ ಅದನ್ನು ನೀವು ಹೇಳಬೇಕು. ಕಲ್ಯಾಣ್ ಬ್ಯಾನರ್ಜಿಯನ್ನು ಮಿಮಿಕ್ರಿ ಮಾಡಿದರು, ಅನುಕರಣೆ ಮಾಡಿದರು, ಅಸಹ್ಯವಾಗಿ ಅನುಕರಣೆ ಮಾಡಿದರು. ಎಷ್ಟು ಅಸಹ್ಯವಾಗಿ ಅಂತಂದರೆ ಬೀದಿಯಲ್ಲಿ ನಿಂತು ಮಾಡೋ ರೀತಿ ಮಾಡಿದರು. ನನಗೆ ನೋಡಲಿಕ್ಕೆ ಬೇಜಾರಾಯ್ತು ಅಂಥದ್ದು. ಅದನ್ನು ಅತ್ಯಂತ ಖುಷಿಯಾಗಿ ಆಹ್ಲಾದದಿಂದ ರಾಹುಲ್ ಗಾಂಧಿ ಅವರು ಮೊಬೈಲಲ್ಲಿ ವಿಡಿಯೋ ಮಾಡ್ಕೊತಾ ಇದ್ರು. ಅದು Rajyasabha ಯ ಸಭಾಪತಿಗೆ ಮಾಡುವ ಅವಮಾನ ಹೌದಾ ಅಲ್ವಾ ಅಂತ ಹೇಳಬೇಕು. ಅಂದರೆ ಇವರಿಗೊಂದು ನ್ಯಾಯ, ಉಳಿದವ್ರಿಗೊಂದು ನ್ಯಾಯ ಅಂತ ಇವರು ನಿರೀಕ್ಷೆ ಮಾಡ್ತಾರೆ. ಇದು ಹಕ್ಕುಚ್ಯುತಿ ಮಂಡನೆ ಮಾಡ್ತಾರೆ, ಏನು ವರ್ಕ್ ಆಗಲ್ಲ, ಅದು ಬೇರೆ ವಿಚಾರ. ಆದರೆ ಇವರ ಆಲೋಚನೆ ಶೈಲಿ ಹೇಗಿದೆ ತಮಗೆ ಗೊತ್ತಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಇದನ್ನು ಪ್ರಸ್ತಾಪ ಮಾಡಿದ್ದು. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.